28 ತಾರೀಕು ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲ್ಲಂ ಅವ್ರಿಗೆ ಅವಿನಾಕ್ ಹೇಳಿದ್ರು ಬಸನಗೌಡರು. ಅದರ ಸಲುವಾಗಿ ನಾವು ಎಲ್ಲ MLA ಅವ್ರಿಗೆ, ಮಿನಿಸ್ಟರ್ ಅವ್ರು ನಾವು ಕರೆದಿದ್ದೀವಿ. ಎಲ್ಲ ನಮ್ಮ ಮೈನಾರಿಟಿ ಮಂದಿ ಎಲ್ಲರೂ ಕೂಡಿ ಕರೆದಿದ್ದೀವಿ. ಎಲ್ಲರೂ ಮಾತಾಡ್ಯಾರ. ಮಾತಾಡಿದ ಮ್ಯಾಗ 30 ತಾರೀಕು ಅವತ್ತು ಬಸವ ಜಯಂತಿ ಇತ್ತು. ಬಸನಗೌಡರು ನಮ್ಮ ಗೂಡ ಬಂದವರು ಮಿನಿಸ್ಟರ್ಗಳಿಗೆ ಮತ್ತು ಸ್ಟೇಜ್ ಮ್ಯಾಗ ಇದ್ದವ್ರಿಗೆ, ಸ್ವಾಮಿಗಳ್ಗೆ, ಎಲ್ಲಾರ್ಗೆ ಏನು ಅವ್ರ ಬಾಯಿಗೆ ಯಾರು ಅವ್ರದ್ದು ತಾಯಿ ಅದ, ನಮ್ಮ ತಾಯಿ ಅದಾವ, ಎಲ್ಲಾರ ತಾಯಿ ಅದಾವ. ಅವ್ರಿಗೇನು ನಾಲ್ಗಿಗೆ ಏನು ನಾನೇ ಒಂದು ಮಾತಾಡವ ಅದೀನಿ, ನಾನೇ ಒಂದು ಭಯವ ಅದೀನಿ ಅಂತ ಬಾಯಿಗೆ ಬಂದಂಗೆ ಬೈದು ಚಾಲೆಂಜ್ ಹಾಕ್ತಾರೆ. ಯಾರಿಗೆ? ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ಮತ್ತು ಹುನಗುಂದ MLA ಕಾಶಪ್ಪನವ್ರವ್ರಿಗೆ. ಏನಂತ, ನಿಮ್ಮಲ್ಲಿ ಯಾರು ಹುಟ್ಟ್ಯಾರ ಅಂತ ಹೇಳ್ತಾರೆ, ಅವ್ರವ್ರ ಅಪ್ಪವ್ರಿಗೆ ಹುಟ್ಟಿರ್ತಾರೆ. ಹೇಳವನ ಅಪ್ಪಾಗರೆ ಅವ ಹುಟ್ಟ್ಯಾನೆ ನಿಲ್ ಕೇಳಬೇಕು. ಯಾಕಂದ್ರೆ ಅವ್ರು ರಾಜೀನಾಮೆ ಕೊಟ್ಟಾರ, ತಾನೂ ರಾಜೀನಾಮೆ ಕೊಡಬೇಕಿತ್ತು. ಎರಡು ಲೈನ್ ಬರಿಬೇಕಂತ ಹೇಳ್ತಾರೆ. ಅವರೇ ಹೇಳಾಕತ್ತಾರೆ, ಎರಡು ಲೈನ್ ಯಾಕೆ, ನೀನೇ ಹೆಂಗೆ ಬರ್ಕೊಂಡು ಒಯ್ತಿ ಒಯ್ದು, ನಂದು ನಿಂದು ಕೊಡಲಾಕತ್ತಾರೆ. ಕೊಡಬೇಕು, ಮಾತಿಗೆ ಕೊಡಬೇಕು. ಮಾತ ತಪ್ಪಿದ್ರೆ ಅದು ಯಾರಿಗ ಏನು ನೀವು ಹೇಳಿರಿ, ಯಾರಪ್ಪಗೆ ಹುಟ್ಟಿನಂದಿರಿ ಮತ್ತು ನಿಮ್ಮ ಅಪ್ಪಗೆ ಹುಟ್ಟಿರೇನಿಲ್ಲ, ನೀವು ಮೊದಲು ಮಂದ್ಯಾಗ ಹೇಳಿ ಕ್ಷಮಾ ಕೇಳಬೇಕು, ನಾ ಹೇಳೋದು ತಪ್ಪಾಗೈತೆ ಅಂತ. ಮತ್ತು ಕಾಶ್ಯಪ್ನವ್ರಿಗೆ ಬೈತಾರ, ಶಿವಾನಂದ ಪಾಟೀಲ್ ಸಾಹೇಬ್ ಬೈತಾರೆ, ಯಶವಂತ ಗೌಡಗೆ ಬೈತಾರೆ. ಆ ಸ್ಟೇಜ್ ಮ್ಯಾಗ ನಾವು ಅದೀವಿ, ನಮ್ಮ ಸುನೀಲ್ ಗೌಡ್ರು ಅದಾರ, ಸ್ವಾಮಿಗಳು ಅದಾರ, ಎಲ್ಲರೂ ಅದಾರ. ಮತ್ತು ನಮಗೂ ಬೈತಾನ. ಏನಂತ ಬೈತಾನ್ರಿ ಅವ?
ಹಲಾಲ್ ಕೋರ್, ಹರಾಮ್ ಕೋರ್. ಮತ್ತು ನೀ ಎಷ್ಟು ಎಷ್ಟು ಹರಾಮ್ ಕೋರ್ ಇದ್ದಿರಬೇಕು? ಎಲ್ಲರ್ಕಿಂತ ಹರಾಮ್ ಕೋರ್ ಬದ್ಮಾಸ್ ನೀ. ಮತ್ತು ನೀ ಏನು ಬೈದಿಯಲ್ಲ, ನಿನ್ನ ಅಪ್ಪಕ್ಕಿಂತ ಹೆಚ್ಚು ಬೈತೀವಿ. ಅದ್ರಾಗ ಎಲ್ಲಾರಿದ್ರು, ಎಲ್ಲ ಸಮಾಜದಿದ್ದರು, ಸ್ವಾಮಿಗಳಿದ್ರು, ನಾವು ಬೈಬಾರ್ದು. ನೀ ಬೈದಿ ಅಂತ ನಿನ್ಗೆ ಬಾಯಿಗೆ ನೀನು ಒಬ್ಬಂಗೆ ಬೈಲಿಕತ್ತಿ, ಉಳ್ಕಿದವ್ರು ಬೈಲಿಕತ್ತಿಲ್ಲ. ನೀ ಎಲ್ಲಾರ್ಗ ಬೈಲಾಕೇನ ನಾ ರಾಜೀನಾಮೆ ಕೊಡ್ತೀನಿ, ಅದನ್ನು ಹೋಗ್ತಾರೆ. ಪಾಕಿಸ್ತಾನ ಬಂದು ಇಬ್ಬರು ಕಡೆ ನಿಂದಿರ್ತೀನಿ. ಒಂದು ಕಡೆನೇ RS ಬರ್ಲಾಕ ಅದು ಬೋಕಸ್ ಓಟ್ ಮಾಡಿ RS ಬರ್ಲಾಕ ಗುದ್ದಾಡಿ ಗುದ್ದಾಡಿ RS ಬಂದಿರಿ. ಬಸನಗೌಡ್ರೆ, ನೀವು ನಿಮ್ದು ಎಷ್ಟು ಶಕ್ತಿ ಅದ ಮಂದಿಗೆ ಗೊತ್ತದ. ನೀವು ಖರೇ ರಾಜೀನಾಮೆ ಕೊಡ್ತೀನಂತ ನೀವೇನು ಮಂದಿರಿ, ರಾಜೀನಾಮೆ ಕೊಡ್ರಿ, ನಾವು ನಿಮ್ಗೆ 11 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ. ಎಲ್ಲರೂ ಕೂಡಿ ನಾವು 11 ಲಕ್ಷ ರೂಪಾಯಿ ಕೊಡ್ತೀವಿ. ಏನು 4 ಮಂದಿ ಕೂತೀವಿ, 4 ಮಂದಿ ನಿಮ್ಗೆ 11 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ. ಮಾತು ಮಾತಾಡಿ ಸುಳ್ಳು ಮಾತಾಡಿ ಹೋಗೋದು ಬಿಡ್ರಿ. ಕೇಬಲ್ ಹಾಕ್ತೀನಂದ್ರು 300 ಕೋಟಿ ರೂಪಾಯಿದು ಬಿಜಾಪುರ ಕೇಬಲ್ ಕೆಲಸ ಮಾಡ್ತೀನಿ. ಎಲ್ಲದ ರೀ ನಿಮ್ಮ ಕೇಬಲ್? ಇದೇ ಹಿಂಗೆ ರೀಲ್ ಬಿಡ್ಕೋತೆ ಹೋಗೋದು, ರಾಜೀನಾಮೆ ಕೊಡ್ತೀನಿ ಅನ್ನೋದು, ಯಾರೇ ಅವ್ವ ಅಪ್ಪಗೆ ಬೈಯೋದು. ನಿಮ್ಮ ಅಪ್ಪನ ರಾಜ್ ತಿಳಿದಿರೇನ? ಅವ್ರು ಹೋಗ್ಯಾರ, ಅವ್ರಿಗೆ ಹೋಗಿ ನಾ ಅಲ್ಲಿ ಬೀಳಿಸ್ತೀನಿ ಮಾರಾಯ. ನೀನೇ ಇಲ್ಲಿ RS ಬಂದಿದ್ದು, ಬೋಕಸ್ ಹೋಟ್ಲಿ RS ಬಂದಿ. 26,000 ಬೋಕಸ್ ಓಟ್ ಮಾಡಿ ಮತ್ತು ನೀ ಮಂದಿಗೆ ಹೋಗಿ ಬೀಳಿಸ್ತಿ ಅಂತ ನೀ ಎಲ್ಲೆಲ್ಲಿ ಹೋಗಿ ಬಂದು ಎಲ್ಲ ಬಿದ್ದಾವ ಮಾರಾಯ. ಹೋಗಿದ್ದೆ ಪೂರಾ ಬಿದ್ದಾವ. ಅಷ್ಟ ನಿನ್ನ ಬಲ್ಲಿ ಶಕ್ತಿ. ನೀನೇ ಹೇಳಿದ ದಮ್ಮಂತ, ನಾವೇನೇ ಅವರು ಯಾರೂ ನಮ್ಮ MLAಗಳು ಹೇಳಿದ್ದಿಲ್ಲ. ನಿಂದೇ ದಮ್ಮ ನೋಡುನು, ನೀ ಫಸ್ಟ್ ರಾಜೀನಾಮಾ ಕೊಡು. ಕೊಟ್ಟು ಇಲ್ಲಿಕಂದ್ರೆ ಅವರು ನಿನ್ನ ಗೂಡು ಬರ್ತಾರೆ. ಯಾವಾಗ ಹೇಳ್ತಿ ಟೈಮ್ ಹೇಳಿ ರಾಜೀನಾಮೆ ಕೊಡ್ಲಾಕ ಕೊಟ್ಟು ಬಂದುಬಿಡು. ಎಲ್ಲಿ ಬಿಜಾಪುರಕ್ಕೆ ಬಂದು ನಿಂದಾರ, ಬಾಗೇವಾಡಿಗೆ ಹೋಗ, ಹುಂದ್ಗೊಂದ್ಗೆ ಹೋಗ, ಎಲ್ಲಿ ಹೋಗಿ ನಿಂದರ್ತಿ ನಿಂದರ, ಮೊದಲು ರಾಜೀನಾಮಾ ಕೊಡು. ಮತ್ತೆ ಹೇಳ್ರಿ.
ಇದು 28 ತಾರೀಕಿಗೆ ಈಗ ಒಂದು ನೀವು ಪ್ರವಾದಿ ಬಗ್ಗೆ ಒಂದು ಹೋರಾಟ ಮಾಡಿದ್ರಿ ಯತ್ನಾಳ್ ವಿರುದ್ಧ.
ಹೌದು.
ಅದರಲ್ಲಿ ಎಲ್ಲ ಶಾಸಕರು ಭಾಗಿಯಾಗಿದ್ದರು.
ಹೌದು.
ಒಂದು ಮುದ್ದೇಬಿಹಾಳ ಶಾಸಕರು ಹಾಗೂ ಉಸ್ತುವಾರಿ ಮಂತ್ರಿಗಳು ಅದರಲ್ಲಿ ಬಂದಿಲ್ಲ. ಯಾಕೆ ಅವರ ಬಗ್ಗೆ ನೀವು ಹೇಳಿಲ್ಲ?
ಉಸ್ತುವಾರಿ ಮಂತ್ರಿ ಫಸ್ಟ್ ಅವರೇ ಬರ್ತೀನಿ ಅಂದಿದ್ರು. ಅವರು ಬೆಲ್ಗಾಮ್ಕ ಪ್ರೋಗ್ರಾಮ್ ಇತ್ತು, ಎಲ್ಲ ನಾವು ಹೋಗುದಿತ್ತಲ್ಲಿ. ಅವರು ನೀವು ಮಾಡ್ರಿಪ್ಪ, ನಾ ಉಸ್ತುವಾರಿ ಅದೀನಿ, 10ರ ಒಳಗೆ ಮಾಡಿದ್ರೆ ನಾ ಬರ್ತೀನಿ, 10ರ ಮ್ಯಾಗ ಮಾಡಿದ್ರೆ ನಾ ಬೆಲ್ಗಾಮ್ಗೆ ಹೋಗುದದ, ಎಲ್ಲಾರು ತಗೊಂಡು ನೀವು ಮಾಡಿರಿ. ನಮ್ಮ ಸುನೀಲ್ ಗೌಡ್ರು ಬರ್ತೀನಿ ಅಂದಾರ, ಸುನೀಲ್ ಗೌಡ್ರನ್ನ ಕಳಿಸ್ಲಿಕ್ಕತ್ತೀನಿ, ಅವರು ಕಾಂಗ್ರೆಸ್ MLC ಅದಾರ, ನೀವು ಹೋಗಿ ಕರ್ಕೊಂಡು ಮಾಡ್ರಿ ಅಂದರು. ಅವ್ರು ಎಲ್ಲಾರು ಬಂದಾರ. ಅವ್ರು ಯಾವಾಗ ಬರಂಗಿಲ್ಲ, ಎಲ್ಲ ನಮ್ಮ ಮುಸುಲ್ರದ್ದು ಯಾವಾಗ ಕೆಲಸ ಮಾಡಂಗಿಲ್ಲ. MB Patil Saheb ಯಾವುದು ಕೆಲ್ಸಕ್ಕೆ ಹೋಗಲಿ, ನಾವು ಅವ್ರು ನಮ್ದು ಇದು ಕೆಲಸ ಅದ ಅಂದ್ರೆ ಅವ್ರು ಕೆಲಸ ಮಾಡಿಕೊಡ್ತಾರೆ, ಎಲ್ಲ ಹೋರಾಟಕ್ಕೆ ಬರ್ತಾರೆ. ಯಾವಾಗ ನೀವು ಹೇಳ್ತೀರಿ ಮತ್ತು ಪ್ರೋಗ್ರಾಮ್ ಯಾವಾಗ ಮಾಡ್ತೀವಿ ನಾವು, ಮತ್ತೆ ನಾವು ಕರ್ಕೊಂಬರ್ತೀವಿ ಅವ್ರಿಗೆ. ಮತ್ತು ಎಲ್ಲ ನಮ್ಮ ಕೆಲಸ ಅವರೇ ಮಾಡ್ತಾರೆ, ಅವ್ರ ಬಲ್ಲಿ ಹೋಗ್ತೀವಿ, ಎಲ್ಲ ನಾವು ಅವ್ರು ಕರ್ಕೊಂಡೇ ಮಾಡ್ತೀವಿ. ಅವ್ರು ಕೇಳೇ ಮಾಡಿದ್ದೀವಿ, 28 ಅವ್ರು ಕೇಳಿ ಡೇಟ್ ಇಟ್ಟಿದ್ದೀವಿ. ಅವು ಎರಡೇ ದಿವಸದೊಳಗೆ ಆ ಪ್ರೋಗ್ರಾಮ್ ಸೆಟ್ ಆಯ್ತು ಬೆಲ್ಗಾಮ್ದು. ಬೆಲ್ಗಾಮ್ಗೆ ಹೋಗ್ಯಾರ ಅವರು.
ಇಲ್ಲ, ಇಡೀ 4 ಶಾಸಕರು ಮತ್ತು ಒಂದು ಶಿವಾನಂದ ಪಾಟೀಲ್ ಅವರು ಮಿನಿಸ್ಟರ್ ಅವರು ಬಂದಿದ್ರು, ಅವ್ರಿಗೆ ಯಾಕೆ ಅವರು?
ಜಿಲ್ಲಾ ಉಸ್ತುವಾರಿ ಅವ್ರು ಅದಾರ, ನಮ್ಮ ಜಿಲ್ಲೆಲಿಂದ ಅವ್ರು ಅಲ್ಲಿ ಇರಬೇಕು.
ಇದು ದೊಡ್ಡ ವಿಷಯ ಇದ್ದಲ್ಲ. ಇದು ಪರವಾದಿ ಬಗ್ಗೆ ಎಲ್ಲ ಮುಸ್ಲಿಂ ಸಮುದಾಯನೇ ಇಲ್ಲಿ ಇತ್ತು.
ಇದು ದೊಡ್ಡ ವಿಷಯ. ನಾವು ನಮ್ಗೆ ಅವರು ನಾವು ಮುಂಜಾನೆ ಹೋಗಿ ಹೇಳ್ದೀವಿ, 10ರ ತನಕ ನಾ ಇರ್ತೀನಿ, 10ಕ್ಕೆ ನಾವು ಹೋಗಬೇಕು. ಅಲ್ಲಿ ಎಲ್ಲ ನಮ್ಮ 3-4 ಡಿಸ್ಟಿಕ್ದು ಸುರ್ಜೇವಾಲಾ ಸಾಹೇಬರು, DK Shivakumar, Siddaramaiah Saheb ಎಲ್ಲಾರಿದ್ದರು. ಅಲ್ಲಿ 50,000 ಮಂದಿ ಕೂಡಿದ್ರು. ನಮ್ಮ ತಮ್ಮವ್ರು ಅದಾರ ಸುನೀಲ್ ಗೌಡ್ರು, ಅವ್ರು ತಗೊಂಡು MLC ಅದಾರ, ಮಾಡ್ರಿ ನೀವು ಯಾವಾಗ ನಾ ಕರಿತೀನಿ ಬರ್ತೀನಿ ಅಂದಾರ. ಅವರೇ ನಮ್ಗೆ ಬಿಟ್ಟದಾರೇನು ನಮ್ಮ ಎಲ್ಲ ಕೆಲಸ ಅವರೇ ಮಾಡ್ತಾರೆ.
ಈಗ ನೀವು ವೇದಿಕೆಗೆ ಶಿವಾನಂದ ಪಾಟೀಲ್ ಅವರು ಬಂದಿದ್ರು. ಬಂದ ತಕ್ಷಣ ಯತ್ನಾಳ್ ಅವರು ಅವರಿಗೆ ಒಂದು ಸವಾಲ್ ಹಾಕಿದ್ರು, ನೀವು ಹುಟ್ಟಿದಂದ್ರೆ ನೀವು ರಾಜೀನಾಮಾ ಕೊಡ್ರಿ ಅಂತ ಹೇಳಿ. ಅವರು ರಾಜೀನಾಮಾ ಕೊಟ್ಟಿದ್ದಾರೆ.
ಅವ್ರು ಕೊಟ್ಟಾರ, ಹೇಳದವನು ದಮ್ ಇರಬೇಕಲ್ಲ, ಅದೇ ನಿಲ್ ಕೇಳ್ರಿ ರಾಜೀನಾಮಾ ಕೊಡ್ಲಕ್ಕ.
ಇದು ಇಡೀ ಸಮಾಜನೇ, ಮುಸ್ಲಿಂ ಸಮಾಜನೇ ಶಿವಾನಂದ ಪಾಟೀಲ್ ಕೂಡ ಇದೆ. ಹೆಂಗೆ ಹೆಂಗೆ
ಇದು ಎಲ್ಲಾರು ಗೂಡದ, ಇದು ಸಮಾಜ ಎಲ್ಲಾರು ಗೂಡದ. ನಾವು MB Patil ಸಾಹೇಬ್ರ ಗೂಡ್ನೂ ಅದ, ಶಿವಾನಂದ ಗೂಡ್ನೂ ಅದ, ಎಲ್ಲ ಸಾಹೇಬ್ರ ಗೂಡ್ನೂ ಅದ, ಎಲ್ಲಾರು ಕೂಡ. ಇದು ನಾವು ಸಮಾಜಕ್ಕೆ ಕರ್ದಿದ್ದದ, ಎಲ್ಲಾರು ನಾವೇ ಆಹ್ವಾನ ಕೊಟ್ಟಿದ್ದೀವಿ. ಯಶವಂತರಾವ್ ಗೌಡ್ಗೆ, MB Patil ಸಾಹೇಬ್ರಿಗೆ ಫಸ್ಟ್ ಅವರೇ ಬರ್ತೀನಿ ಅಂದಿದ್ರು. ಯಶವಂತರಾವ್ ಗೌಡ್ಗೆ, ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ, ಕದಂಗ ದೋಂಡ್ಗೆ, ಅಶೋಕ್ ಮನಗೂಳಿ ಅವ್ರಿಗೆ ಎಲ್ಲಾರು ನಾವೇ ಹೋಗಿ ಹೇಳಿ ನಾವೇ ಕರೆದಿದ್ದೀವಿ. ಮತ್ತು ಕಾಶಪ್ಪನವ್ರಿಗೂ ನಾವೇ ಕರೆದಿದ್ದೀವಿ. ಇದು ಅವು ಬಸನಗೌಡ್ರಿಗೆ ಏನು ಅಷ್ಟು ಬೆಂಕಿ ಅದ, ಅವ್ರು ಬಂದ್ರೆ ಏನವ್ರ ಊರವ್ರ ಅಪ್ಪನ ಅಂತ ತಿಳ್ದಾನ ಏನು? ಬಸನಗೌಡ ಏನು ಬಿಜಾಪುರ ಅವ್ರ ಅಪ್ಪನ ತಿಳ್ದಾನ? ನೀವು ಯಾಕೆ ಹೋಗಿರಿ? ನಿಮ್ಮ ಬ್ಲ್ಯಾಕ್ ಮೇಲ್ ಮಾಡ್ಯಾರ. ನಾವು ಯಾರಿಗೂ ಬ್ಲ್ಯಾಕ್ ಮೇಲ್ ಮಾಡೋರಿಲ್ಲ. ನಾವು ಎಲ್ಲ ನಮ್ಮ ಸಮುದಾಯ ಅವ್ರ ಗೂಡದ, ಅವ್ರು ಸಪೋರ್ಟ್ ಮಾಡಿದ್ ಕರ್ದಾರ, ಬಂದಾರ ಅವರು.
ಉಸ್ತುವಾರಿ ಸಚಿವರು ಯತ್ನಾಳ್ ಅವರು ಪ್ರವಾದಿ ಬಗ್ಗೆ ಮಾತಾಡಿದ್ರು. ಅದರ ಬಗ್ಗೆ ಇಲ್ಲ ಸರ್, ಅದರ ಖಂಡನೆ ಅವರು ನಾನು ಪ್ರೊಟೆಕ್ಷನ್ ಕೊಡ್ತೀನಿ ಅವರಿಗೆ ಅಂತ ಹೇಳಿ ಎಲ್ಲ
ಫಸ್ಟ್ ಖಂಡನೆ ಮಾಡಿದವರು, ಫಸ್ಟ್ ಖಂಡನೆ ಮಾಡಿದವರು MB Patil ಸಾಹೇಬರು. ಫಸ್ಟ್ ಖಂಡನೆ ಮಾಡ್ಯಾರ ಅವ್ರಿಗೆ.
ಸರ್, ಎಷ್ಟು ದಿವಸಿಗೆ ಅದು ಆಗ ಎಷ್ಟು ದಿವಸದಲ್ಲಿ ಅವರು?
ಅವತ್ತೇ ಮರುದಿವ್ಸ ಮಾಡ್ಯಾರ ಅವ್ರು ಖಂಡನೆ. ಫಸ್ಟ್ ಮಾಡಿದ್ದು MB Patil ಸಾಹೇಬರು.
ಇಲ್ಲ ಇಲ್ಲ
ಎಲ್ಲ ಇದು ಪ್ರೋಗ್ರಾಮೇ ನೀವು ಅವತ್ತು ಮಾಡಂದಿದ್ರು, ಅವ್ರಿಗೆ ಅಲ್ಲಿ ಹೋಗೋದಿತ್ತು, ಅದು ತಪ್ಪಸ್ಲಾಕ ಬರ್ತಿದ್ದಿಲ್ಲ. ಅವರು ಉಸ್ತುವಾರಿ ಇದ್ದರು, ಅವ್ರು ಹೋಗ್ಯಾರ. ಈಗ ಮತ್ತೊಮ್ಮೆ ಮಾಡ್ತೀವಿ, ಮತ್ತೆ ಬರ್ತಾರೆ ಅವರು, ಯಾವಾಗ ಬೇಕಾದವಾಗ ಬರ್ತಾರೆ.
ಸರ್, ಆ್ಯಕ್ಷನ್ನೇ ಆಗ್ತಾ ಇಲ್ಲ ಅಲ್ಲ, ಆ್ಯಕ್ಷನ್ನೇ ಆಗ್ತಾ ಇಲ್ಲ. ಹೇಳಿ ಒಂದು ಪ್ರಶ್ನೆ, ಈಗ ಸರ್ಕಾರ ನಿಮ್ದದು, ನೀವೇ DC ಅವ್ರು ನಿಮ್ಮ ಕಡೆ ಅಂಡರ್ದಲ್ಲಿ ಇರ್ತಾರೆ, DC ಅವ್ರಿಗೆ ರಿಕ್ವೆಸ್ಟ್ ಮಾಡೋದು ಏನು ಅವಶ್ಯಕತೆ ಅಂತೇಳಿ ಸಾಕಷ್ಟು ಮುಸ್ಲಿಂ ಮುಖಂಡರು ಹೇಳ್ತಿದ್ದಾರೆ.
ಈಗ ಮುಸ್ಲಿಂ ಮುಖಂಡವ್ರು ಹೇಳಕತ್ತಾರ, ಅವ್ರು ಎಷ್ಟೇ ತಂದಾರ ಕೇಸ್ ಮಾಡ್ಲಾಕ, ನಾವು ಕೇಸ್ ಮಾಡೀವಿ, ಅವರು ಕೇಸ್ ಮಾಡ್ಯಾರ, ಅದಕ್ಕೇನಿಲ್ಲ. ಅವ ಏನು ಬಿಜಾಪುರ ಭಾಷೆ ಭಾಳ ಖಡಕ್ ಅದ, ನಾವು ಉತ್ತರ ಕೊಡ್ತೀನಿ ಬಸನಗೌಡ್ರ, ನೀವೇನು ಉತ್ತರ ಕೊಡ್ತೀರಿ ಅದೇ ಉತ್ತರ ನಾವು ನಿಮ್ಗೆ ಕೊಡ್ಲಿಕ್ಕತ್ತೀವಿ. ಬಿಜಾಪುರ ಭಾಷಾದೊಳಗೆ, ಉತ್ತರ ಕರ್ನಾಟಕ ಭಾಷೆದೊಳಗೆ ಕೊಡ್ಲಿಕ್ಕತ್ತೀವಿ. ಯಾರಿಗಾರೇ ಹಲಾಲ ಹರಾಮ್ ಕೋರ್ ಅಂದ್ರೆ ಫಸ್ಟ್ ಹರಾಮ್ ಕೋರ್ ನೀ ಅದಿ ಬಸನಗೌಡ, ನಿನಗೆ ಹೇಳಿಕತ್ತೀವಿ. ಮತ್ತೊಮ್ಮೆ ಯಾರಿಗಾರೇ ಸ್ಟೇಜ್ ಮ್ಯಾಗ ಕೂತವ್ರ ಹರಾಮ್ ಕೋರ್ ಅಂದ್ರೆ ಫಸ್ಟ್ ಹರಾಮ್ ಕೋರ್ ಬದಮಾಸ್ ನೀ ಅದಿ ಅಂತ ಹೇಳ್ತೀವಿ.
ಸ್ಟೇಜ್ ಮ್ಯಾಗ ಎಲ್ಲ ಧರ್ಮಗಳು ಇದ್ವು, ಹಿಂದೂಸ್ತಾನಿ ಧರ್ಮಗಳು ಇದ್ವು, ಎಲ್ಲರೂ ಇದ್ವು ಅಲ್ಲಿ, ಮುಸ್ಲಿಮ್ಸ್.
ಅದೇ ಅದು ತೆಪ್ಪ, ಅದೇ ಅವಂಗೆ ಹೇಳಿಕತ್ತೀವಲ್ರಿ, ನೀ ಏನು ಹೇಳಿ ಅದೇ ಉತ್ತರ ಕರ್ನಾಟಕ ಭಾಷೆದೊಳಗೆ ಹೇಳಿಕತ್ತೀವಿ. ಫಸ್ಟ್ ಹರಾಮ್ ಖೋರ್ ಬಸನಗೌಡ ಅಂತ ಹೇಳಿಕತ್ತೀವಿ.